ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ Chikmagalur ವತಿಯಿಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಪುನಶ್ಚೇತನ ಕಾರ್ಯಾಗಾರವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಏರ್ಪಡಿಸಲಾಗಿತ್ತು.
ಬೆಂಕಿ ಸ್ವಲ್ಪ ಇದ್ರೆ okay, mid night over voltage, ಯಾಕಂದ್ರೆ ಆಗಿದೆ, ನಾವಿಲ್ಲ ಅಂತ ಹೇಳಂಗಿಲ್ಲ. ಯಾಕಂದ್ರೆ ನಾವು ಶಿವಮೊಗ್ಗದಲ್ಲಿ ಒಂದು ಹಾಸ್ಟೆಲ್ ಫೈರ್ ಅಟೆಂಡ್ ಮಾಡಿದ್ದೀವಿ, ಅದು ಎಲೆಕ್ಟ್ರಿಕ್ ಫೈರಿಂದೇನೆ. ಅವರು ಶಿವಮೊಗ್ಗದಲ್ಲಿ ವೆಹಿಕಲ್ ಹತ್ರ ಇತ್ತು, ಫೋನ್ ಮಾಡಿದ್ರು, ನಮ್ಮವ್ರು ಹೋದ್ರು. ಇದು ಸಿ ಓ ಟು ಅಂತ ಹೇಳ್ತೀವಿ, ಕಾರ್ಬನ್ ಡೈಆಕ್ಸೈಡ್ ಅಂತೇಳಿ. ಇದನ್ನು ಆಪ್ರೇಟ್ ಮಾಡಿ ಬೆಂಕಿ ಹಾಸಿದ್ವಿ. ಬಾಳೆಹೊನ್ನೂರಲ್ಲಿ ಅಥವಾ ಶೃಂಗೇರಿ ಕಡೆ ಆದರೆ, ಕಳಸದಲ್ಲಾದರೆ, ಇಲ್ಲಿ ಚಿಕ್ಕಮಗಳೂರಿಂದ ವೆಹಿಕಲ್ ಹೋಗ್ಬೇಕು, ಒಂದೂವರೆ ಗಂಟೆ ಬೇಕಲ್ವಾ? ಮತ್ತು ಅಲ್ಲಿವರೆಗೂ ಇರುತ್ತಾ? ಏನು ಮಾಡ್ತೀರಾ ಆಪ್ಷನ್?
ಬಳಿಕ ಮಾತನಾಡಿದ ಅವರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ Chikmagalur ವತಿಯಿಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಪುನಶ್ಚೇತನ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ಬಟ್ ಅದು ಪ್ರಾಕ್ಟಿಕಲ್ ಕೇಸ್ ಅಲ್ಲ. ಬಟ್ ಟೂ ಪರ್ಸೆಂಟ್ಗಿಂತ ಕಡಿಮೆ ಅಂತೀವಲ್ಲ, ಅದು ಪ್ರಾಕ್ಟಿಕಲ್ ಕೇಸ್. ಫಾರ್ ಎಕ್ಸಾಂಪಲು, ಚಿಕ್ಕ ಕಿಚನಲ್ಲಿ ನಾವು ಲೀಕೇಜ್ ಮಾಡಿ ಬೆಂಕಿ ಹಾಕಿದ್ರೆ ಸಡನ್ ಫೈರ್ ಕ್ಯಾಚ್ ಆಗುತ್ತೆ. ಅದೇ ದೊಡ್ಡ ಹಾಲಲ್ಲಿ ಮೈಲ್ಡ್ ನಾವು ಲೀಕೇಜ್ ಮಾಡಿ ಬೆಂಕಿ ಹಚ್ಚಿದ್ರೆ ಬೆಂಕಿ ಹತ್ತಲ್ಲ.
ಇಂದು ನಾವು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ Chikmagalur ಇವರ ವತಿಯಿಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಡಿ ಕಾರ್ಯನಿರ್ವಹಿಸುತ್ತಿರುವಂತಹ ವಸತಿ ನಿಲಯಗಳಲ್ಲಿ ಕೆಲಸ ಮಾಡ್ತಿರುವಂತಹ ನಮ್ಮ ಅಡುಗೆ ಅಡುಗೆಯವರು, ಅಡುಗೆ ಸಹಾಯಕರು ಹಾಗೂ ರಾತ್ರಿ ಕಾವಲುಗಾರರು ಜೊತೆಗೆ ನಮ್ಮ ನಿಲಯ ಪಾಲಕರುಗಳಿಗೆ ಒಂದು ಪುನಶ್ಚೇತನ ಕಾರ್ಯಾಗಾರವನ್ನು ನಾವು ಹಮ್ಮಿಕೊಂಡಿದ್ದು, ಈ ಕಾರ್ಯಾಗಾರದಲ್ಲಿ ಏನು ಹಾಸ್ಟೆಲ್ಸ್ನಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿನ ಒಂದು ಆಹಾರದ ಸುರಕ್ಷತೆ, ಆಹಾರದ ಗುಣಮಟ್ಟ ಮತ್ತು ಪೌಷ್ಟಿಕಾಂಶದ ಏನು ಒಂದು ವಿವರಗಳು ಹಾಗೂ ಅಲ್ಲಿ ನಾನು ಆಗುವಂತಹ ಅವಘಡಗಳು, ಬೆಂಕಿ ಅವಘಡ ಆಗಿರಬಹುದು ಅಥವಾ ಗ್ಯಾಸಿಂದ ಅವಘಡ ಆಗಿರ್ಬೋದು ಅಥವಾ ಎಣ್ಣೆಯ ಎಣ್ಣೆಗೆ ಬೆಂಕಿಯಾಗಿ ಆಗುವಂಥ ಅವಘಡ ಇರ್ಬೋದು, ಯಾವುದೇ ರೀತಿಯ ಅವಘಡಗಳಾದರೆ ಅದನ್ನು ಯಾವ ರೀತಿ ನಮ್ಮ ಸಿಬ್ಬಂದಿಗಳು ತಕ್ಷಣದಲ್ಲೇ ಮುಂಜಾಗ್ರತೆ ವಹಿಸಿ ಅದಕ್ಕೆ ತಕ್ಷಣ ಒಂದು ಕ್ರಮ ತಗೋಬೇಕು, ಅದ್ರ ಬಗ್ಗೆ ಒಂದು ತರಬೇತಿಯನ್ನು ಕೊಡಲಾಗ್ತಾ ಇದೆ. ಜೊತೆಗೆ ಏನು ಅವ್ರಿಗೆ ಮಾನಸಿಕ ಒತ್ತಡ ಮತ್ತು ಪ್ರೇರಣೆ ನೀಡುವ ನಿಟ್ಟಿನಲ್ಲಿ ಅವರು ವಸತಿ ನಿಲಯಗಳನ್ನು ತುಂಬ ಸ್ವಚ್ಛತೆಯಾಗಿ ಇಟ್ಕೊಂಡು ಮಕ್ಕಳಿಗೆ ಬೇಕಾದಂತಹ ಎಲ್ಲ ಪೂರಕ ವಿದ್ಯಾಭ್ಯಾಸಕ್ಕೆ ಬೇಕಾದಂತಹ ಎಲ್ಲ ಪೂರಕ ವ್ಯವಸ್ಥೆಗಳನ್ನು ಮಾಡಿಕೊಡ್ಲಿಕ್ಕೆ ಒಂದು ಕಾರ್ಯ ಆ ಒಂದು ಸಬ್ಜೆಕ್ಟ್ ಸಹ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಅದಲ್ದಲೇ ನಮ್ಮ ಏನು ಅವರ ಒಂದು ಕರ್ತವ್ಯಗಳಿದ್ದಾವೆ, ಆ ಕರ್ತವ್ಯಗಳ ಬಗ್ಗೆಯೂ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಮತ್ತು ಅವ್ರಿಗೆ ಏನೋ ಕುಂದುಕೊರತೆ ಇದ್ದರೆ ಆ ಕುಂದುಕೊರತೆಗಳನ್ನು ಸಹ ನಾವಿಲ್ಲಿ ಆಲಿಸಿ ಅದಕ್ಕೆ ಸೂಕ್ತ ಪರಿಹಾರವನ್ನು ಕೊಡಲಿದ್ದೇವೆ.
ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.